ರಸ್ತೆ ಸುರಕ್ಷತೆ ಬಗ್ಗೆ ಕಾನೂನು ಅರಿವು ನೆರವು ಕಾರ್ಯಕ್ರಮ ಸಿಂಧನೂರು ತಾಲೂಕು ಕಾನೂನು ಸೇವಾ ಸಮಿತಿ, ತಾಲೂಕು ನ್ಯಾಯವಾದಿಗಳ ಸಂಘ, ಸಂಚಾರಿ ಪೊಲೀಸ್ ಠಾಣೆ ಸಿಂಧನೂರು ಇವರ ಸಂಯುಕ್ತಾಶ್ರಯದಲ್ಲಿ ರಸ್ತೆ ಸುರಕ್ಷತೆ ಜಾಗೃತಿ ಬಗ್ಗೆ ಕಾನೂನು ಅರಿವು ನೆರವು ಕಾರ್ಯಕ್ರಮವನ್ನು ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಉದ್ಘಾಟಕರಾಗಿ ಗೌರವಾನ್ವಿತ ಸನ್ಮಾನ್ಯ ಶ್ರೀಮತಿ ರೂಪಾ ಪ್ರಧಾನ ಸಿವಿಲ್ ನ್ಯಾಯಾಧೀಶರು, ಜೆಎಂಎಫ್ಸಿ ಮತ್ತು ಕಾರ್ಯದರ್ಶಿಗಳು, ತಾಲೂಕು ಕಾನೂನು ಸೇವಾ ಸಮಿತಿ ಸಿಂಧನೂರು ಅವರು ಮಾತನಾಡಿ, ಪ್ರತಿಯೊಬ್ಬರೂ ಸಂಚಾರ ರಸ್ತೆ ನಿಯಮದ ಬಗ್ಗೆ ತಿಳಿದುಕೊಳ್ಳಿ. 18 ವರ್ಷದ ಒಳಗಿನ ಮಕ್ಕಳಿಗೆ ವಾಹನ ಚಲಾಯಿಸಲು ನೀಡಬೇಡಿ. ಒಂದು ವೇಳೆ ನೀಡಿದರೆ ವಾಹನ ಮಾಲೀಕರಿಗೆ ದಂಡ ವಿಧಿಸಲಾಗುವುದು. ಸಿಗ್ನಲ್ ಬಗ್ಗೆ ಮಾಹಿತಿ ಇರಲಿ. ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ ಸುರಕ್ಷಿತವಾಗಿ ವಾಹನ ಚಲಾಯಿಸಿ ಜೀವ ರಕ್ಷಿಸಿಕೊಳ್ಳಿ ಎಂದರು. ಈ ವೇಳೆ ಸಹಾಯಕ ಸರ್ಕಾರಿ ಅಭಿಯೋಜಕರಾದ ವಿಜಯ ಚಂದ್ರಪ್ರಭು ಬಿ, ಡಿವೈಎಸ್ಪಿ ಚಂದ್ರಶೇಖರ್, ಸಂಚಾರಿ ಪೊಲೀಸ್ ಠಾಣೆಯ ಪಿಎಸ್ಐ ಚಂದ್ರಶೇಖರ್ ಹಿರೇಮಠ ರಸ್ತೆ ಸುರಕ್ಷತೆ ಬಗ್ಗೆ ಜಾಗೃತಿ ನೀಡಿದರು. ಈ ಸಂದರ್ಭದಲ್ಲಿ ಪಿಎಸ್ಐ ವೀರರೆಡ್ಡಿ, ಪಿಐ ಶಶಿಕಾಂತ್, ಮುಖಂಡರಾದ ಆರು ನಸಾಬ್ ಜಾಗೀರ್ದಾರ್, ರಾಜು ಅಡವಿಬಾವಿ, ವಕೀಲರಾದ ಪ್ರವೀಣ್ ಕುಮಾರ್ ಆಳಪ್ಪ, ಸಂಚಾರಿ ಪೊಲೀಸ್ ಠಾಣೆಯ ಸಿಬ್ಬಂದಿಗಳು ಸೇರಿದಂತೆ ಇತರರು ಇದ್ದರು.
ಅದಕ್ಕೆ ನಾವೇನ್ ಮಾಡ್ತೀವಿ, ನೀವು ಯಾರ ಕಡೆಯಿಂದನೂ ಫೋನ್ ಮಾಡಿಸ್ರಿ, ಎಷ್ಟೇ ಒತ್ತಡ ಹಾಕ್ಸ್ರಿ, ಇನ್ಫ್ಲೂಯೆನ್ಸ್ ಮಾಡಿಸ್ರಿ, ಗಾಡಿ ಮಾತ್ರ ಚೇಂಜ್ ಆಗಂಗಿಲ್ಲ. ಅದಕ್ಕೆ ನಾವು ಇನ್ಸೂರೆನ್ಸ್ ಇದ್ದ ಗಾಡಿನೇ ಓಡಿಸ್ಬೇಕು. ಆ ಒಂದು ಪ್ರಕರಣದಲ್ಲಿ ಏನಾಯ್ತು, ಅವ ಡೆತ್ ಆಗಿರೋ ಕಂಡಕ್ಟರ್ ಆಗಿರೋದ್ರಿಂದ, ಈ ಗಾಡಿ ಇನ್ಸೂರೆನ್ಸ್ ಇಲ್ಲದೆ ಇರೋದ್ರಿಂದ ಕೋರ್ಟ್ನಲ್ಲಿ ಮಾನ್ಯ ನ್ಯಾಯಾಧೀಶರು 27 ಲಕ್ಷ ಕಟ್ಟಬೇಕಂತ ಆರ್ಡರ್ ಮಾಡಿದ್ರು. ಅವು ಮನೆ ಮಠ ಮಾರಿ ಅವು ಮತ್ತೆ ಅವರಿಗೆ ಕಟ್ಟಬೇಕಾದ ಪರಿಸ್ಥಿತಿ ಬಂತು. ಹಾಗಾಗಿ ನಾವು DL ಇರಬೇಕು, RC ಇರಬೇಕು, ನಂತರ ಇನ್ಸೂರೆನ್ಸ್ ಕಡ್ಡಾಯವಾಗಿರ್ಬೇಕು. ಗಾಡಿ ಕಂಡಮ್ ಆಗೋವರೆಗೂ, ಗಾಡಿ ನೀವು ಉಪಯೋಗ ಮಾಡೋದನ್ನ ನಿಲ್ಲಿಸೋವರೆಗೂ ಇನ್ಸೂರೆನ್ಸನ್ನು ನಾವು ರಿನ್ಯೂವಲ್ ಮಾಡಿಸ್ತಾ ಇರ್ಬೇಕು. ಈಗೆಲ್ಲ 5 ವರ್ಷಕ್ಕೆ ಬಂದಿದೆ ಇನ್ಸೂರೆನ್ಸ್. ಮೊದಲು ಒಂದೇ ವರ್ಷಕ್ಕೆ ಬರ್ತಾ ಇತ್ತು. 5 ವರ್ಷಕ್ಕೆ ಮಾಡಿಸ್ಬಿಟ್ರೆ ನೀವು 5 ವರ್ಷ ಅದು ಕಂಟಿನ್ಯೂ ಇರ್ತದೆ. ಹಾಗಾಗಿ ಇನ್ಸೂರೆನ್ಸನ್ನು ಕಡ್ಡಾಯವಾಗಿ ಇರಬೇಕು. ಆಮೇಲೆ ಎಲ್ಲೇ ಅಪಘಾತ ಆದರೆ ದಯವಿಟ್ಟು ಈ ವಿಡಿಯೋ ಮಾಡೋದನ್ನು ಬಿಡ್ರಿ ಮೊಬೈಲ್ನಾಗ. ದಯವಿಟ್ಟು ಅವನಿಗೆ ಹೆಲ್ಪ್ ಮಾಡ್ಬೇಕು ನಾವು. ಅವ ಅಪಘಾತ ಆಗಿರ್ತದೆ, ಬ್ಲಡ್ ಬ್ಲೀಡಿಂಗ್ ಆಗ್ತಾ ಇರ್ತದೆ. ಅದಕ್ಕೆ ನಮ್ಮ ಪೊಲೀಸ್ ಇದರಲ್ಲಿ ಗೋಲ್ಡನ್ ಅವರ್ ಅಂತ ಮಾಡಿದ್ದಾರೆ. ಗೋಲ್ಡನ್ ಅವರ್ ಅಂತ ಹೇಳಿದ್ರೆ ಒಂದು ತಾಸಿನಲ್ಲಿ ಅಪಘಾತ ಆದಾಗೆ ನಾವು ಅವನ್ನ ಇಮಿಡಿಯೇಟ್ ಒಂದು ತಾಸಿನಲ್ಲಿ ಹಾಸ್ಪಿಟ್ಲಿಗೆ ಕಳಿಸ್ತಂದ್ರೆ ಅವನು ಬದುಕುವ ಸಾಧ್ಯತೆ ಹೆಚ್ಚಿರ್ತದೆ. ಬ್ಲೀಡಿಂಗ್ ಅನ್ನ ನಿಲ್ಲಿಸ್ತಾರೆ, ಹಾಸ್ಪಿಟ್ಲಿಗೆ ಹೋದ್ರೆ ಅವನಿಗೆ ಚಿಕಿತ್ಸೆ ಕೊಡ್ತಾರೆ, ಅವನು ಬದುಕೊಳ್ಳುವ ಸಾಧ್ಯತೆ ಹೆಚ್ಚಾಗಿರ್ತದೆ. ಈಗ ಒಂದು ಜೀವ ಅಂತ ಹೇಳಿದ್ರೆ ಬಹಳ ಅಮೂಲ್ಯ. ಈ ಮನುಷ್ಯನ ಸೃಷ್ಟಿ ಮಾಡೋದಕ್ಕೆ ಯಾವ ಶಕ್ತಿಯಿಂದಲೂ ಸಾಧ್ಯ ಇಲ್ಲ.
ಹಾಗಾಗಿ ಈ ಒಂದು ಕುಟುಂಬನೇ, ಒಬ್ಬ ಮನುಷ್ಯ ಜೀವಹಾನಿ ಆಯ್ತಂದ್ರೆ ಒಂದು ಕುಟುಂಬ ಬೀದಿಗೆ ಬಂದ್ಬಿಡ್ತದೆ, ಮಕ್ಕಳು ಬೀದಿಗೆ ಬರ್ತಾರೆ. ಹಾಗಾಗಿ ನಾವು ಎಚ್ಚರಿಕೆಯಿಂದ ಎಲ್ಲ ನಿಯಮಗಳನ್ನು ಪಾಲಿಸಿ ವಾಹನವನ್ನು ಚಾಲನೆ ಮಾಡಬೇಕು. ಹಾಗಾಗಿ ನಾವೆಲ್ಲರೂ ಅದರ ಬಗ್ಗೆ ಗಮನ ಹರಿಸ್ಬೇಕು. ಪ್ರತಿಯೊಬ್ಬರು ಯಾವುದೇ ಒಂದು ವಾಹನವನ್ನು ಹತ್ತಬೇಕಾದ್ರೆ ಮೂರು ದಾಖಲಾತಿಗಳನ್ನು ಹೊಂದಿರಬೇಕು. ಅವು ಯಾವ ಮೂರು ದಾಖಲಾತಿ ಅಂದರೆ, ಮೊದಲನೇದಾಗಿ DL, driving licence ಇರಬೇಕು. ಡ್ರೈವಿಂಗ್ ಲೈಸೆನ್ಸ್ ಇದ್ದ ನಂತರ ನಮಗೆಲ್ರಿಗೂ RTO ಆಫೀಸ್ನಲ್ಲಿ ನಾವು ಅಪ್ಲಿಕೇಶನ್ ಹಾಕಿದರೆ ನಮಗೆ ಟೆಸ್ಟ್ ಇಡ್ತಾರೆ. ಮೊದಲೆಲ್ಲ ಹಾಗೆ ಕೊಡ್ತಾಯಿದ್ರು, ಹಿಂಗೆ ಗಾಡಿ ಓಡ್ಸೋಕೆ ಬಂತಂದರೆ ಆಯ್ತಪ್ಪ ಹಿಂಗೆ ಒಂದು ರೌಂಡ್ ಹೊಡಿ ಅಂತಿದ್ರು. ಒಂದು ರೌಂಡ್ ಹೊಡ್ಕೊಂಬಂದ್ರೆ ಆಯ್ತು ಓಡಿಸ್ತೀಯಾ, ನೀನು ಚೆನ್ನಾಗಿ ಓಡಿಸ್ತೀಯ ನಡಿ ಅಂತ ನೀನು ಲೈಸೆನ್ಸ್ ಕೊಟ್ಟು ಕಳಿಸ್ತಾಯಿದ್ರು. ಈಗಿಲ್ಲ, ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಬೇಕು, ನಿಮಗೆ ಟೆಸ್ಟ್ ಇಡ್ತಾರೆ. ನೀವು ಲೆಫ್ಟ್ ಟರ್ನ್ ಅಂದರೆ ಏನು, ರೈಟ್ ಟರ್ನ್ ಅಂದರೆ ಏನು, ಸಿಗ್ನಲ್ ಅಂದರೆ ಏನು, ಆ ಎಲ್ಲ ನೀವು ಟೆಸ್ಟ್ ಪಾಸ್ ಆದರೆ ನಿಮಗೆ ಲೈಸೆನ್ಸ್ ಸಿಗ್ತದೆ, ಇಲ್ಲ ಅಂದರೆ ಸಿಗಲ್ಲ. ಹಾಗಾಗಿ ನಾವು ಯಾವುದೇ ವಾಹನವನ್ನು ಚಾಲನೆ ಮಾಡಬೇಕಾದ್ರೆ ನಮಗೆ ಲೈಸೆನ್ಸ್ ಕಡ್ಡಾಯ. ತದನಂತರ RC, ಗಾಡಿ ನೀವು ಯಾವ ಗಾಡಿಯನ್ನು ಓಡಿಸ್ತೀರಿ ಅದು ರಿಜಿಸ್ಟ್ರೇಷನ್ ಆಗಿರಬೇಕು. ವಿತೌಟ್ ಅದು ಒಂದು ತಿಂಗಳು ಟೈಮ್ ಇರ್ತದೆ ರಿಜಿಸ್ಟ್ರೇಷನ್ ಮಾಡೋದಕ್ಕೆ. ನಾವು ಕೆಲವೊಂದು ಸಾರಿ ಏನು ಮಾಡ್ತೀವಿ, ಅವನು 1000 ಓಡಿಸೋದ್ರೊಳಗೆ ಅವ್ನು ರಿಜಿಸ್ಟ್ರೇಷನ್ ಮಾಡಬೇಕು, 1000 ಕಿಲೋಮೀಟ್ರ್ ಓಡಿಸೋದ್ರೊಳಗೆ. ಹಂಗೆ ಓಡಿಸ್ತಾನೆ ಇರ್ತಾರೆ, ಇಲ್ಲ ಸರ್ ಇನ್ನೂ ಹೊಸ ಗಾಡಿ ಅಂತ. ಆ ಹೊಸ ಗಾಡಿನ ಹಳೆ ಗಾಡಿ ಆಗೋರು ಹಂಗೆ ಓಡಿಸೋದೇ ಓಡಿಸೋದು. ಯಾಕಂದ್ರೆ ರಿಜಿಸ್ಟ್ರೇಷನ್ಗೆ ರೊಕ್ಕ ಖರ್ಚಾಗ್ತಲ್ಲ. 5,000 ಟೂ ವೀಲರ್ಗೆ ಆದರೆ 5,000ದಿಂದ 10,000 ರೂಪಾಯಿ ಟ್ಯಾಕ್ಸ್ ಹಾಕ್ತಾರೆ. ಫೋರ್ ವೀಲರ್ ಆದರೆ ಇನ್ನೂ ಜಾಸ್ತಿ ಆಗ್ತದೆ, ಲಕ್ಷದವರೆಗೆ ಆಗ್ತದೆ. ಹಾಗಾಗಿ ರಿಜಿಸ್ಟ್ರೇಷನ್ ಮಾಡಲಾರ್ದಂಗೆ ನೀವು ಗಾಡಿ ಓಡಿಸ್ರಿ ಅಂದರೆ ಅದು ಅಪರಾಧ. ಯಾಕಂತ ಹೇಳಿದ್ರೆ ನಿಮ್ಮ ಗಾಡಿಗೆ ನಂಬರ್ ಪ್ಲೇಟ್ ಇರಲೇಬೇಕು. ಆ ನಂಬರ್ ಪ್ಲೇಟ್ ಮೇಲೆ ನಂಬರೇ ಇರಬೇಕು ಹೊರತು ಮತ್ತೆ ಬೇರೆ ಬೇರೆನೋ ಹಾಕ್ಸ್ಬಿಡ್ತೀರಿ, ಅದು ದೊಡ್ಡ ಸಮಸ್ಯೆ. ಯಾರ್ಯಾರೋ ನಿಮಗೆ ಇಷ್ಟ ಇಷ್ಟವಾದ ದೇವರುಗಳ ಚಿತ್ರಗಳು, ಸಿನಿಮಾ ಹೀರೋ ಹೀರೋಯಿನ್ ಚಿತ್ರಗಳು, ಇಲ್ಲ ನಿಮ್ಗೆ ಯಾವ ಸ್ಲೋಗನ್ಗಳು ನೋಡ್ಬೇಕು ಮೇಡಮ್, ಭಾರಿ ಭಾರಿ ಇರ್ತಾವೆ ಆ ಕೊಟೇಶನ್ಗಳು. ಆ ಕೊಟೇಶನ್ಗಳು ಹಾಕ್ಕೊಂಡು ಓಡಾಡೋದಲ್ಲ, ಅದು ಡಿಫೆಕ್ಟಿವ್ ನಂಬರ್ ಪ್ಲೇಟ್ ಅಂತ ನಿಮಗೆ ಮತ್ತೆ ಅದನ್ನು ಫೈನು ಹಾಕ್ಬೋದು. ಹಾಗಾಗಿ ಆ ರಿಜಿಸ್ಟ್ರೇಷನ್ ಕಡ್ಡಾಯವಾಗಿ ಆಗಿರಬೇಕು. ಆ ರಿಜಿಸ್ಟ್ರೇಷನ್ ಇದ್ದರೆ ಮಾತ್ರ ನೀವು ವಾಹನವನ್ನು ರೋಡಿಗೆ ತರೋದಕ್ಕೆ ಅವಕಾಶ ಇದೆ, ಕಾನೂನಿನಲ್ಲಿ ಅವಕಾಶ ಇದೆ. ತದನಂತರ ಮೂರನೇದಂದರೆ ಇನ್ಸುರೆನ್ಸ್. ಇನ್ಸುರೆನ್ಸ್ ಎಷ್ಟು ಮಹತ್ವದ್ದು ಅಂತ ಹೇಳಿದ್ರೆ, ಭಾಳಷ್ಟು ಜನ ಅಂತಾರೆ, ನಾವು ಭಾಳಷ್ಟು ಪ್ರಕರಣಗಳನ್ನು ನಾವು ನೋಡಿದಾಗ, ಭಾಳ ಹತ್ತಿರದಿಂದ ನೋಡಿದಾಗ, ಸರ್ ಇದು ಫಸ್ಟ್ ಟೈಮ್ ಸರ್ ಆಕ್ಸಿಡೆಂಟ್ ಆಗಿದ್ದಂತಾರೆ ಅವ್ರು. ಅದು ಜೀವನದಾಗ ಒಂದೇ ಸಲ ಆಕ್ಸಿಡೆಂಟ್ ಆಗೋದು, ಪದೇ ಪದೇ ಆಗಂಗಿಲ್ಲ.
ಹಾಗಾಗಿ ಆ ಒಂದು ಸಲನೂ ಆಗ್ಲಾರ್ದಂಗೆ ನೋಡ್ಕೋಬೇಕು. ಬೈ ಚಾನ್ಸ್ ಆದರೆ ಅದಕ್ಕೆ ಗಾಡಿಗೆ ಇನ್ಸೂರೆನ್ಸ್ ಇರಬೇಕು. ಇನ್ಸೂರೆನ್ಸ್ ಎಷ್ಟು ಮಹತ್ವದ್ದು ಅಂತ ಹೇಳಿದ್ರೆ, ನಾನು CPI ಆಗಿ ಮಾನ್ವಿನಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ಮನೆಯಲ್ಲಿ ಅವರಪ್ಪ ಹೇಳ್ತಾನೆ, ಅವನು 16 ವರ್ಷದ ಹುಡುಗ್ಗೆ ಹೋಗಿ ತರಕಾರಿ ತೊಗೊಂಬರೋ ಅಂತಾನೆ ಸಾಯಂಕಾಲ 7 ಗಂಟೆಗೆ. ಇವ ಗಾಡಿ ಹಾಕ್ಕೊಂಡು ಹೋಗಿ ಹೀರೋ ಹೊಂಡ ಹಾಕ್ಕೊಂಡು ತರಕಾರಿ ತೊಗೊಂಡು ಅಲ್ಲಿ ಬಸ್ ಡಿಪೋ ರೋಡಿಗೆ ಇದೆ ಮಾನ್ಯದಾಗ, ಆ ಕಂಡಕ್ಟ್ರಿಗೆ ಹೊಡೆದ್ಬಿಟ್ಟಿವ. ಕಂಡಕ್ಟ್ರು ಡೆತ್ ಆಗಿಬಿಟ್ಟ. ಡೆತ್ ಆದಮೇಲೆ ಆಮೇಲೆ ಇವ್ರು ಬಂದರು. ಬಂದು ಏನಾಗಿದೆ ಅಂತ ನಾವು ಸ್ಪಾಟ್ ವಿಸಿಟ್ ಮಾಡಿದ್ವಿ, ಎಲ್ಲ ಮಾಡಿದ್ವಿ. ಹುಡುಗ ಓಡಿಸಿದಾನೆ ಗಾಡಿ. ಅವಾಗ ಅನಿವಾರ್ಯ ಅವನ ಮೇಲೆ ಪ್ರಕರಣ ದಾಖಲು ಮಾಡಿದ್ವಿ. ಈಗ ಏನು ಮಾಡ್ತೀರಿ, ಆ ಗಾಡಿಗೆ ಇನ್ಶೂರೆನ್ಸ್ ಇಲ್ಲ. ಅವರಪ್ಪ ಬಂದು ರಿಕ್ವೆಸ್ಟ್ ಮಾಡ್ದ, ಸರ್ ಹೆಂಗನ ಮಾಡಿದ್ದಕ್ಕೆ ಈ ಗಾಡಿ ಹಿಂಗೆ ತಡೆದ್ಬಿಡು ಸರ, ಈ ಗಾಡಿ ಹಿಂಗೆ ಹಾಕ್ಬಿಡು ಸರ ಅಂತ. ಅದೆಲ್ಲ ಕಾನೂನಾಗ ಅವಕಾಶ ಇಲ್ಲ. ಆಗಲೇ ಅದು ಹೋಗಿ 25 ವರ್ಷ 35 ವರ್ಷ ಆಯ್ತದು. ನಾವೇನಾದ್ರೂ ಹಿಂಗೆ ಗಾಡಿ ಈ ಕಡೆ ಗಾಡಿ ಈ ಕಡೆ ಏನೋ ಮಾಡಿದ್ವಿ ಅಂದ್ರೆ ನಮ್ಮ ಮೇಲೆ ಎನ್ಕ್ವೈರಿ ಆಗ್ಬಿಡ್ತದೆ, ನಮ್ಮ ನೌಕರಿ ಹೋಗ್ಬಿಡ್ತಾವ. ಯಾಕಂದ್ರೆ ಇನ್ಶೂರೆನ್ಸ್ ಕಂಪ್ನಿಯವ್ರು ಏನು ಅವ್ರೇನು ದಡ್ಡರಿರಂಗಿಲ್ಲ. ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ರಿಟೈರ್ಡ್ ಆಫೀಸರ್ನ ಎನ್ಕ್ವೈರಿ ಆಫೀಸರ್ ಅಂತ ನೇಮಿಸ್ಕೊಂಡಿರ್ತಾರೆ ಅವರು.
ಇದಕ್ಕೆ ಸಂಬಂಧಪಟ್ಟಂತೆ ನಾವು ಎಲ್ಲ ರೋಡ್ಗಳಲ್ಲಿ ಮತ್ತು ಆಟೋ ರಿಕ್ಷಾ ಚಾಲಕರಿಗೆ ಮತ್ತು ಟ್ಯಾಕ್ಸಿ ಡ್ರೈವರ್ಗಳಿಗೆ ಮತ್ತು ಸಾರ್ವಜನಿಕವಾಗಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ನಾವು ರಸ್ತೆ ಸುರಕ್ಷಾ ಸಪ್ತಾಹ ಸಂಬಂಧಪಟ್ಟಂತೆ ಅತಿ ಹೆಚ್ಚು ಜಾಗೃತಿ ಮೂಡಿಸಬೇಕು ಅಂತಕ್ಕಂಥದ್ದು ಒಂದು ನಮ್ಮ ಮೇಲಾಧಿಕಾರಿ ಆದೇಶ ಇದೆ. ಅದನ್ನು ನಾವು ಕಂಪಲ್ಸರಿ ಪಾಲನೆ ಮಾಡ್ತಾಯಿದ್ವಿ. ಅದೇ ಪ್ರಕಾರವಾಗಿ ನಮ್ಮ ಈ ಸಂಚಾರಿ ಪೊಲೀಸ್ ಠಾಣೆ ಸಿಂಧನೂರಲ್ಲಿ 2016ನೇ ಸಾಲಿನಿಂದ ಇಲ್ಲಿ ಸ್ಥಾಪನೆಯಾಗಿದೆ. 16ನೇ ಸಾಲಿನಿಂದ ಸ್ಥಾಪನೆ ಆಗಿ ಸುಮಾರು 10ರಿಂದ 11 ವರ್ಷ ಆಗ್ತಾಯಿದೆ. 11 ವರ್ಷ ಆಗ್ತಾಯಿದೆ ಅಂತಂದರೆ ನಮ್ಮಲ್ಲಿ ಸಿಂಧನೂರಲ್ಲಿ ಸುಮಾರು ಟ್ರಾಫಿಕ್ ಇಷ್ಟೊತ್ತಿಗೆ ಒಳ್ಳೆಯ ಒಂದು ಜಾಗೃತಿಯಾಗಿ ನಾವೆಲ್ಲರೂ ಇದಾಗಬೇಕಾಗಿತ್ತು. ಆದರೂ ಇನ್ನೂ ಸ್ವಲ್ಪ ಅಲ್ಲಲ್ಲಿ ಅಡಕು ಇದಾವೆ. ಅವೆಲ್ಲ ಅದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಸಿಬ್ಬಂದಿಯವರು ಇಲ್ಲಿ ಒಂದು 8ರಿಂದ 10 ಪಾಯಿಂಟ್ ಮಾಡ್ಕೊಂಡಿದ್ದೀವಿ ನಾವು. 10 ಪಾಯಿಂಟಿಗೆ ಪ್ರತಿದಿನ ಬೆಳಗ್ಗೆ 8 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆವರೆಗೆ, 2 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೆ ನಾವು ಪಾಯಿಂಟಿಗೆ ಸಿಬ್ಬಂದಿಯವರನ್ನು ಬದಲಾವಣೆ ಮಾಡಿ ಅಲ್ಲಿ ಟ್ರಾಫಿಕ್ನಲ್ಲಿ ಇರ್ತಕ್ಕಂಥ ಯಾವುದು ಸಂಚಾರ ನಿಯಮಗಳನ್ನು ಪಾಲಿಸಲಾರ್ದವ್ರ ಪಾಲನೆ ಮಾಡತಕ್ಕಂಥದ್ದು, ನಂತರ ಪಾರ್ಕಿಂಗು, ವೆಹಿಕಲ್ಸ್ ಪಾರ್ಕಿಂಗ್ ಮಾಡೋಕ್ಕೆ ಸಂಬಂಧಪಟ್ಟಂತೆ, ಮತ್ತು ಅತಿ ಸ್ಪೀಡ್ ಯಾವನ ಬಂದು ಅಂದರೆ ಗಾಡಿ ತಡೆದು ಅವ್ರ ಕೇಸ್ ಹಾಕ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡಿದ್ವಿ. ಈಗ 2025ನೇ ಸಾಲಿನಲ್ಲಿ ನಾವು ಸುಮಾರು ಇಲ್ಲಿ 11,698 ಕೇಸ್ ಹಾಕಿದ್ವಿ, IMA cases totally.
ಇದಕ್ಕೆ ನಮ್ಮ ಸಿಂಧನೂರು ಎಷ್ಟಿದೆ ಅಂತಂದರೆ, ಈ PW ಕ್ಯಾಂಪ್ಲಿಂದ ಹಿಡಿದು ನಮ್ಮ ರಿಲಯನ್ಸ್ ಪೆಟ್ರೋಲ್ ಬಂಕು, ನಂತರ ಕುಷ್ಟಗಿ ರೋಡು, ಇಷ್ಟರಲ್ಲಿ ನಾವು ಫೈನ್ ಹಾಕ್ತಾ ಇದ್ದೀವಿ. ಎಷ್ಟು ಫೈನ್ ಅಮೌಂಟ್ ಅಂದರೆ, ನಮ್ಮ ಸಿಂಧನೂರು ಜನತೆ ನೋಡಿ ಎಷ್ಟು ಫೈನ್ ಕಟ್ತಾ ಇದ್ದಾರೆ ಅಂತಂದರೆ, ಸುಮಾರು 46,67,000 ರೂಪಾಯಿ ಫೈನ್ ಹಾಕಿದ್ದೀವಿ ಟೋಟಲ್ ಒಂದು ವರ್ಷದಲ್ಲಿ IMB cases. ನಂತರ DD cases ಎಷ್ಟು ಅಂತಂದರೆ 115 ಕೇಸಸ್ DD cases. 115 ಅಂತಂದರೆ ಒಂದು ಕೇಸಿಗೆ 10,000 ನಮ್ಮ ಮೇಡಮ್ ಅವರೇ ಮಾಡ್ತಾರೆ ಫೈನ್. ಸುಮಾರು ಒಂದು 11 ಲ್ಯಾಕ್ಸ್ ಅಬೋವ್ ಆಯ್ತು ಅದನ್ನು. ಈ ಥರ ನಮ್ಮ ಜನರು ಕುಡಿದು ಗಾಡಿ ಓಡಿಸಿ ಸಂಬಂಧಪಟ್ಟಂತೆ ಫೈನ್ ಕಟ್ತಾ ಇದ್ದಾರೆ. ಇವೆಲ್ಲ ನಾವು ಮಾಡೋದ್ರಿಂದ ಜನರು ಜಾಗೃತಿ ಮೂಡಲಿ. ಪ್ರತಿದಿನ ರಾತ್ರಿ ನಾವು 10 ಗಂಟೆಯಿಂದ ಮಾನ್ಯ DS ಅವರ ಆದೇಶದ ಮೇರೆಗೆ ಪ್ರತಿದಿನ ರಾತ್ರಿ 1 ಗಂಟೆಯಿಂದ 1 ಗಂಟೆವರೆಗೆ ನಾವು DD case check ಮಾಡ್ತಾ ಇದೀವಿ ಎಲ್ಲ ವೆಹಿಕಲ್ಸ್. ಯಾಕಂತಂದರೆ ಆಕ್ಸಿಡೆಂಟ್ ಆಗಿ ಜನರಿಗೆ ಸಾವು ಆಗಬಾರ್ದು, ಒಳ್ಳೆ ರೀತಿಯಿಂದ ಸುರಕ್ಷಿತವಾಗಿ ಎಲ್ಲರೂ ಇರಲಿ ಅಂತಕ್ಕಂಥ ನಮ್ಮ ಒಂದು ಧ್ಯೇಯ ಉದ್ದೇಶ ಆಗಿದ್ದರಿಂದ ಮತ್ತು ಇಲಾಖೆ ನಮಗೆ ಇದ್ರ ಬಗ್ಗೆ ಸಾಕಷ್ಟು ಸೂಚನೆಗಳನ್ನು ನೀಡಿದ್ರಿಂದ ಇದನ್ನು ನಾವು ಮಾಡ್ತಾ ಇದ್ದೀವಿ. ಈ ಆಕ್ಸಿಡೆಂಟ್ ಅಂಬೋದು ಹೆಂಗಾಗಿದೆ ಅಂದರೆ, ಮಾರಕ ರೋಗಕ್ಕಿಂತ ಜಾಸ್ತಿಯಾಗಿ ನಮ್ಮ ಜನ ಸಾಯ್ತಾ ಇದ್ದಾರೆ ಎಲ್ಲರೂ. ಈಗ ಹೆಂಗ ಒಂದು ಪಿಡುಗು ಬಂದಿದ್ದಾವಲ್ಲ, ಆ ಪಿಡುಗು ಬಂತಲ್ಲ, ಆ ಪಿಡುಗು.